ವಿಜಯ ಸಮುದ್ರ ಕಲಕಿ ತಟ್ಟಿದ ದ್ವೇಷದ ಬೆಂಕಿ ರೋಷಾಗ್ನಿ ಜ್ವಾಲೆ ಉರಿದುರಿದು ದುಷ್ಟ ಸಂಹಾರಕ್ಕೆ ಸತ್ಯ ಜೈಕಾರಕ್ಕೆ ಪ್ರಾಣ ಒತ್ತೆ ಇಟ್ಟು ಹೋರಾಡುವೆ. ದಿಟ್ಟ ಹೆಜ್ಜೆ ಇಟ್ಟು ಯಜ್ಞ ದೀಕ್ಷೆ ತೊಟ್ಟು ನಡೆಸುವೆ ಅಶ್ವಮೇಧ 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 ಅಶ್ವಮೇಧ.
ಬಿಡುಗಡೆ ಇಂದು ಈ ಭಂಡಾರದ ಒಡೆಯ ಮಾಯಾಂತಕ ಮಾಳಿಂಗನ ಬಿಡುಗಡೆ. ಲೇ ನೀಲಕಂಠ ದೇಸಾಯಿ, ಈ ಮಾಳಿಂಗ ರೂಪಿಸಿದ ಚಂದ್ರಿಕಳ ಭವಿಷ್ಯವನ್ನೇ ಛಿದ್ರಗೊಳಿಸಿ ಪ್ರೇಮ ಪರ್ವದ ಧ್ವಜವನ್ನು ಪ್ರೇಮಾಲಯದತ್ತರ ಹಾರಿಸಬೇಕೆಂಬ ನನ್ನ ಕನಸನ್ನು ವಿಘ್ನಗೊಳಿಸಿ ಉಪಾಯ ಹೂಡಿ ನನ್ನನ್ನು ಮೋಸಕ್ಕೆ ಸಿಲುಕಿಸಿ ಜೈಲಿಗೆ ಅಟ್ಟಿದೆಯಾ ಬಡ್ಡಿ ಮಗಳೇ? ನಿನ್ನ ಬಾಯಿಂದ ನಿಜವನ್ನು ಕಕ್ಕಿಸಿ ರಕ್ತ ಕಾರಿ ಸಾಯುವ ಹಾಗೆ ನಾ ಮಾಡಲಿಲ್ಲ. ನನ್ನ ಹೆಸರು ಮಾಳಿಂಗನೇ ಅಲ್ಲ.
ನಿಂತಿಕೋ ಮಾಳಿಂಗ.
ಬಾ ಕ್ರಾಂತಿ, ದ್ವೇಷ ರೋಷ ಸೇಡು ತುಂಬಿಕೊಂಡು ಅನ್ಯಾಯಕ್ಕೆ ನಾಂದಿ ಹಾಡಿ ಧರ್ಮದ ದೀಪವನ್ನು ಹಳ್ಳಿ ಹಳ್ಳಿಯಲ್ಲಿ ಹಚ್ಚಬೇಕೆಂಬ ಮಹಾದಾಸೆಯನ್ನು ಇಟ್ಟುಕೊಂಡವನು ಈ ಮಾಳಿಂಗ. ಆದರೆ ನನ್ನ ಆಸೆಯನ್ನೆಲ್ಲ ಚೋಟಿ ಹಾಕಿ ಬಲಿಷ್ಠವಾಗಿ ಬೀಸುವ ಮೋಸದ ಬಿರುಗಾಳಿಯನ್ನ ಬೀಸಿ ನನ್ನನ್ನು ಜೈಲಿಗೆ ಅಟ್ಟಿದರಲ್ಲ ಆ ಬಂಡ ಬಡ್ಡಿ ನನ್ನ ಮಕ್ಕಳು.
ದುಡುಕಬೇಡ ಮಾಳಿಂಗ, ದುಡುಕಬೇಡ. ನೀನು ಅಪರಾಧಿ ಎನಿಸಿಕೊಂಡಿರಬಹುದು, ಆದರೆ ನನ್ನ ತಂಗಿಯನ್ನು ಕಳೆದುಕೊಂಡು ನಾನು ಹಲ್ಲು ಕಿತ್ತು ಹಾವಿನಂತೆ ಕುಳಿತಿರವೆ.
ಯಾವ ಕಾರಣಕ್ಕಾಗಿ ಕುಳಿತಿರುವೆ ಕ್ರಾಂತಿ? ಹಣದ ಪೊರಕೆಯಲ್ಲಿ ಹಬ್ಬಾವಿನಂತೆ ಮಾರ್ಪಡುವ ಅಂತ ವಿಷ ಜಂತುಗಳನ್ನು ಹೇಗೆ ನಾಶ ಮಾಡಬೇಕೆಂದು ಕುಳಿತಿರುವೆಯಾ? ಅಥವಾ ಅಧಿಕಾರವಿದೆ ಎಂದು ಹೆದರಿದೆಯಾ?
ಹೆದರಿಕೆ?
ಮಾಳಿಂಗ, ನನ್ನ ಬಗ್ಗೆ ನಿನಗೆ ಚೆನ್ನಾಗಿ ಗೊತ್ತು. ಮಾನವಂತರ ಮನೆಯಲ್ಲಿ ಹುಟ್ಟಿ ಮಾನುಳ ಗುಣವನ್ನು ಹೊಂದಿದ ಹೊಂದಿರುವ ನಿನ್ನ ಬಾಯಿಂದ ಸತ್ಯವನ್ನು ತಿಳಿದಕ್ಕೋಸ್ಕರ ಈ ಕ್ರಾಂತಿ ಸುಮ್ಮನಿದ್ದ.
ನೋಡು ಕ್ರಾಂತಿ, ನನ್ನ ಮನೆ ದೇವರಾದ ಬೀರೇಶ್ವರನ ಮೇಲೆ ಆಣೆ ಮಾಡಿ ಹೇಳುತ್ತಾನೆ, ನಿನ್ನ ತಂಗಿ ಚಂದ್ರಿಕಳನ್ನು ನಾನು ಮನಸಾರೆ ಮೆಚ್ಚಿ ಮದುವೆಯಾಗಬೇಕೆಂದವನು. ಆದರೆ ಆ ದುಷ್ಟರ ಕಣ್ಣಿಗೆ ನಟ್ಟ ನಿನ್ನ ತಂಗಿಯ ಸೌಂದರ್ಯ ಅವಳನ್ನು ಜೀವಂತವಾಗಿ ಬಿಡಲಿಲ್ಲ ಕ್ರಾಂತಿ, ಜೀವಂತವಾಗಿ ಬಿಡಲಿಲ್ಲ.
ಮಾಳಿಂಗ, ನನ್ನ ತಂಗಿಯ ಕೊಲ್ ನನ್ನ ತಂಗಿಯನ್ನು ಕೊಲೆ ಮಾಡಿದ್ದನು ಎಂ ಎಲ್ ಎಂದು ನಮಗೆ ಚೆನ್ನಾಗಿ ಗೊತ್ತು. ಆ ಸೇಡಿನ ಸಿಡಿಮದ್ದು ನನ್ನ ಎದೆಯಲ್ಲಿ ಬಡಿದೆಬ್ಬಿಸುತ್ತಿದೆ ಸೇಡಿನ ಕ್ರಾಂತಿಯನ್ನು. ನನ್ನ ತಂಗಿಯನ್ನು ಸಾಯಿಸಿ ಸುಖದ ಸಂಪತ್ತಿಗೆ ಮೇಲೆ ಮೆರೆಯುತ್ತಿರುವ ಅವರನ್ನು ಕಡ್ಡಡ್ಡವಾಗಿ ಕಡಿದು ಹಾಕಿ ಆ ನೀಚ ನೀಲಕಂಠನನ್ನ ತುಂಡು ತುಂಡಾಗಿ ಕತ್ತರಿಸಿ ಹಾಕಲಿಲ್ಲ, ನನ್ನ ಹೆಸರು ಕ್ರಾಂತಿವೀರನೇ ಅಲ್ಲ.
ಕ್ರಾಂತಿ, ಹುಟ್ಟಿದ ಮನುಷ್ಯನಿಗೆ ಮರಣ ಕಟ್ಟಿಟ್ಟ ಬುತ್ತಿ. ಬಟ್ ಮರಣ ಎಂಬ ಮೂರಕ್ಷರದ ಮೂಲ ಮನೆ ಸಿಗುವವರೆಗೂ ನಾವು ತಾತ್ಕಾಲಿಕವಾದ ಮನೆಯಲ್ಲಿ ಬದ ಬದುಕೋದನ್ನು ಬಿಟ್ಟು ಆತ್ಮ ಅಭಿಮಾನಕ್ಕಾಗಿ ಹೆದರಿ ನಡೆಯುವ ಜನರನ್ನು ದೌರ್ಜನ್ಯದಿಂದ ಧ್ವಂಸ ಮಾಡುತ್ತಿರುವ ಆ ನೀಲಕಂಠ ವಿಷಕಂಠ ವಿಷಕಂಠರ ಸಾಮ್ರಾಜ್ಯಕ್ಕೆ ನಾ ಸಿಂಹ ಸ್ವಪ್ನವಾಗಿ ಕಾಡಲಿಲ್ಲ. ನನ್ನ ಹೆಸರು ಮಾಳಿಂಗನೇ ಅಲ್ಲ.
ನೋಡು ಮಾಳಿಂಗ, ಒಬ್ಬರ ಮನ ನೋಯಿಸಿ ಮತ್ತೊಬ್ಬರ ಮನೆ ಮುರಿದು ದುರ್ಜನರ ಎತ್ತು ಕಟ್ಟಿ ಊರಲ್ಲಿ ಪಕ್ಷತಾಪ ಬೆಳೆಸುತ್ತಿರುವ ನನ್ನ ಮಕ್ಕಳ ಸಂಹಾರ ಮಾಡಿದಾಗಲೇ ನನ್ನ ತಂಗಿಯ ಆತ್ಮಕ್ಕೆ ಶಾಂತಿ. ಬಾ ಮಾಳಿಂಗ, ಹೋಗೋಣ.
ವಿಷಚೀಯವ ತುಟಿ ಕಡವನು.
ಮಾಳಿಂಗ.